ಇವತ್ತಿನ ಮಿನಿ ವ್ಲಾಗಿಗೆ ಸ್ವಾಗತ. ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ನಮಗೆ ಎಷ್ಟೋ ಜನರಿಗೆ ಕಾಫಿ ಇಲ್ಲದಿದ್ರೆ ಆಗೋದಿಲ್ಲ, ಅದೇ ರೀತಿ ಚಾಯ್ ಕೂಡ ಕುಡಿಯದಿದ್ರೆ ಆಗದವರು ಇದ್ದಾರೆ ಆಯ್ತಾ. ನಾನು ಸ್ವಲ್ಪ ಕಾಫಿ ಪ್ರಿಯೆ, ನನಗೆ ದಿನದಲ್ಲಿ ಎರಡು ಹೊತ್ತು ಕಾಫಿ ಕುಡಿಯದಿದ್ರೆ ಆಗೋದಿಲ್ಲ. ಈಗ ವಿಷಯ ಅದಲ್ಲ, ಕಾಫಿ ಅಂತ ಬಂದಾಗ ಕಾಫಿ ಡಿಕಾಕ್ಷನ್ ಹಾಕ್ಲಿಕ್ಕೆ ಸುಮಾರು ವಿಧಾನ ಉಂಟಾಯ್ತಾ. ನಾವು ಯೂಸ್ ಮಾಡುವ ಮೆಥಡ್ ಯಾವುದು ಅಂತ ಕೇಳಿದ್ರೆ, ಮೆಥಡ್ ನಂಬರ್ ಒಂದು ಏನಪ್ಪಾ ಅಂತ ಹೇಳಿದ್ರೆ, ಫಸ್ಟ್ ಒಂದು ಪಾತ್ರದಲ್ಲಿ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಿಕೊಂಡು ಅದನ್ನು ಚಂದ ಮಾಡಿ ಕುದಿಸ್ಲಿಕ್ಕೆ ಇಡುದು. ಇನ್ನು ಈ ನೀರು ಕುದಿದಾದ ನಂತರ ಇದನ್ನ ಆಫ್ ಮಾಡಿಕೊಳ್ಳುದು, ಇಲ್ಲದಿದ್ದರೆ ಸಣ್ಣ ಮಾಡಿಕೊಳ್ಳುದು. ಸಣ್ಣ ಮಾಡಿದರೂ ಅದು ಮೇಲೆ ಬರ್ತದೆ ಕಾಫಿ ಪೌಡರ್, ಕಾಫಿ ಹುಡಿ ಹಾಕಿದ ನಂತರ. ನಿಮಗೆ ಎಷ್ಟು ಸ್ಟ್ರಾಂಗ್ ಬೇಕು ಅಷ್ಟು ಸ್ಟ್ರಾಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಈ ಕಾಫಿ ಹುಡಿಯನ್ನು ಹಾಕ್ಕೊಳ್ಳೋದು. ನಾವು ಇಷ್ಟು ಸಣ್ಣ ಪಾತ್ರದಲ್ಲಿ ಮಾಡೋದಾದರೆ ಸಾಧಾರಣ ಆರರಿಂದ ಏಳರಷ್ಟು ಚಮಚದಷ್ಟು ಕಾಫಿ ಹುಡಿಯನ್ನು ಹಾಕ್ಕೊಳ್ತೇವೆ. ನೆಕ್ಸ್ಟ್ ಇದನ್ನು ಚಂದ ಮಿಕ್ಸ್ ಮಾಡಿ ವಾಪಸ್ ಇನ್ನೊಂದು ಸಲ ಕುದಿಸಿಕೊಂಡ್ರೆ ಒಂದು ನಮೂನೆಯ ಕಾಫಿ ಡಿಕಾಕ್ಷನ್ ರೆಡಿ ಮಾಡೋದು ಸಿದ್ಧ ಆಗ್ತದೆ. ಮೆಥಡ್ ನಂಬರ್ ಎರಡು, ನಿಮಗೆ ಕಡಿಮೆ ಕಾಫಿ ಡಿಕಾಕ್ಷನ್ ಸಾಕು ಅಂತ ಹೇಳಿದ್ರೆ ಒಂದು ಗ್ಲಾಸಲ್ಲಿ ನಿಮಗೆ ಎಷ್ಟು ಸ್ಟ್ರಾಂಗ್ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಹುಡಿಯನ್ನು ಹಾಕ್ಕೊಂಡು ಬಿಸಿ ಬಿಸಿ ಕುದಿಸಿದ ನೀರನ್ನು ಅದಕ್ಕೆ ಹಾಕ್ಕೊಳ್ಳೋದು. ಹಾಕಿ ಚಂದ ಮಾಡಿ ಒಮ್ಮೆ ತಿರುಗಿಸ್ಕೊಳ್ಳೋದು. ಇಷ್ಟು ಮಾಡಿ ತೆಗೆದಿಟ್ರೆ ಎರಡನೇ ವಿಧಾನದ ಕಾಫಿ ಡಿಕಾಕ್ಷನ್ ರೆಡಿ ಆಗ್ತದೆ. ಮೂರನೇ ಮೆಥಡ್ ಕಾಫಿ ಫಿಲ್ಟರ್ ಅಂತ ಬರ್ತದೆ, ಅದರಲ್ಲಿ ಕೂಡ ಡಿಕಾಕ್ಷನ್ ಅನ್ನ ತಯಾರಿ ಮಾಡಬಹುದು. ಇದೆಲ್ಲ ಆಗುದಿಲ್ಲ, ಡಿಕಾಕ್ಷನ್ ಮಾಡ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ಆಗಿ ಕಾಫಿ ಹುಡಿ ನಿಮಗೆ ಮಾರ್ಕೆಟಲ್ಲಿ ನಮೂನೆ ನಮೂನೆ ಕಂಪನಿದು ಅವೈಲೇಬಲ್ ಉಂಟಾಯ್ತಾ. ಆ ಹುಡಿಯನ್ನ ತಂದಿತ್ತು, ಹಾಲಿಗೆ ಹಾಕೊಂಡಿತ್ತು, ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕೊಂಡಿತ್ತು, ಚಂದ ಮಿಕ್ಸ್ ಮಾಡಿತ್ತು ಅಂತ ಕಾಫಿ ಬಾಯಿಗೆ ಏರಿಸ್ಕೊಂಡಿತ್ತು ಅಷ್ಟೆ. ಇದಾಗಿತ್ತು ನನ್ನ ಇವತ್ತಿನ mini vlog. ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. MACHIMALE YouTube ಚಾನೆಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. Thank you.